ಇಹ ಜನ್ಮ ಜನ್ಮ ಜನ್ಮಾಂತರ ಸರ್ವದೋಷ ನಿವಾರಣಾರ್ಥಂ ಜರಪೀಡ ಮೃತ್ಯುಭಯ ಅಪಮೃತ್ಯುಭಯ ಅಗ್ನಿಭಯ ಜಲಭಯ ರಾಜಭಯ ವಿಷಜಂತು ಭಯ ಸ್ತ್ರೀಭಯ ವಿದ್ಯುತ್ ಭಯ ಅಪಘಾತ ಭಯ ಸರ್ವ ಭಯ ಪರಿಹಾರಾರ್ಥಂ ಶುಭ ದಿವಸೆ ಶುಭ ಗೋಧೂಳಿ ಲಗ್ನೆ.
ಒಬ್ಳೇ ಇದೆಯಲ್ಲ ಎಮ್ಮಿ ನೀನು, ನನ್ನ ಸೇರ್ಸ್ಕೊಂಡಿದ್ರೆ ಬರೀತಿದ್ನಲ್ಲ, ಒಬ್ಳೇ ಬರೀತಾ ಇದೀಯಾ?
ಪೂರ್ವಕೇನ ಮಹಾಗಣಪತಿ
ಇಲ್ಲೇ ಇದೆಯಾ? ಜೊತೆ ಸೇರ್ಕೊಳ್ಳೋದಲ್ವಾ?
ಶತನಾಮ ಪೂಜಾ
ಜೊತೆ ಸೇರ್ಕೊಂಡಿದ್ರೆ ಆಗಿತ್ತಪ್ಪ.
ಮಮ ಗೃಹೇ ಶಾಂತಿ ಸಮೃದ್ಧಿ ಸಕಲೈಶ್ವರ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ಸದಾಕಾಲೇ ಸಿದ್ಧ್ಯರ್ಥಂ ಮಮ ದಿನನಿತ್ಯ ವ್ಯಾಪಾರ ಉದ್ಯೋಗ ವ್ಯವಹಾರ ಕೃಷಿ ಸರ್ವಸ್ಥಾನೆ ಸರ್ವರೋಗ ನಿವಾರಣಾರ್ಥಂ ಅಖಿಲಾಂಡಕೋಟಿ ಭುವನ ಬ್ರಹ್ಮಾಂಡನಾಯಕ ಸುರಗುಣವಂದಿತ ಪಾರ್ವತಿ ಪೂಜಾಂ ಅಹಂ ಆಚರಿಷ್ಯೆ ಇತಿ ಸಂಕಲ್ಪ್ಯ ಮಮ ಸಂಕಲ್ಪ್ಯ. ಎಲ್ಲರೂ ಸಹ ಹೂವನ್ನು ಮುಟ್ಟಿ ನಮಸ್ಕಾರ ಮಾಡಿ. ಓಂ ಸರ್ವತನಯಾಯ ನಮಃ. ಓಂ ಸೃಷ್ಟಿಕರ್ತ್ರೇ ನಮಃ.
ಓಂ ಸರ್ವಪ್ರಿಯಾಯ ನಮಃ. ಓಂ ಸರ್ವಾತ್ಮಕಾಯ ನಮಃ. ಓಂ ದೇವಾನಿಕಾರ್ಚಿತಾಯ ನಮಃ. ಓಂ ಶಿವಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ಬುದ್ಧಿಪ್ರಿಯಾಯ ನಮಃ. ಓಂ ಶಾಂತಾಯ ನಮಃ. ಓಂ ಬ್ರಹ್ಮಚಾರಿಣೇ ನಮಃ. ಓಂ ಗಜಾನನಾಯ ನಮಃ. ಓಂ ದ್ವೈಮಾತರಾಯ ನಮಃ. ಓಂ ಮುನಿಸ್ತುತಾಯ ನಮಃ. ಓಂ ಭಕ್ತವಿಘ್ನವಿನಾಶಕಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಶಕ್ತಿಸಂಯುತಾಯ ನಮಃ. ಓಂ ಚತುರಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಶೂರ್ಪಕರ್ಣಾಯ ನಮಃ. ಓಂ ಹೇರಂಬಾಯ ನಮಃ. ಓಂ ಬ್ರಹ್ಮವಿತ್ತಮಯಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಗ್ರಹಪತಯೇ ನಮಃ. ಓಂ ಕಾಮಿನೇ ನಮಃ. ಓಂ ಸೋಮಸೂರ್ಯಾಗ್ನಿರೋಚನಾಯ ನಮಃ. ಓಂ ಪಾಶಾಂಕುಶಧರಾಯ ನಮಃ. ಓಂ ಚಂಡಾಯ ನಮಃ. ಓಂ ಗುಣಾತೀತಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ಅಕಲ್ಮಷಾಯ ನಮಃ. ಓಂ ಸ್ವಯಂ ಸಿದ್ಧಪೂಜಿತಾಯ ನಮಃ. ಓಂ ಬೀಜ ಓಂ ಶ್ರೀಧಾಯ ನಮಃ. ಓಂ ಶ್ರೀಹೇತವೇ ನಮಃ. ಓಂ ಶ್ರುತಿಹರ್ಷಿತಾಯ ನಮಃ. ಓಂ
ಯಾರು ಹೆಲ್ಪ್ ಮಾಡಿದ್ರೆ ಆಗಿತ್ತು.
ಓಂ ಜಟಿನೇ ನಮಃ.
ಚೆನ್ನಾಗಿ ಜೋರಾಗಿ.
ಓಂ ಚಂದ್ರಚೂಡಾಯ ನಮಃ.
ಎಲ್ಲರಿಗೂ ಪ್ರೈಸ್ ಕೊಡ್ಬೇಕು.
ನಮಃ.
ಒಬ್ರು ಕೊಟ್ಟೊಬ್ರು ಬಿಡಕ್ಕಾಗಲ್ಲ.
ಓಂ ಶ್ರೀಕಂಠಾಯ ನಮಃ. ಓಂ ರಾಮಾರ್ಚಿತಪದಾಯ ನಮಃ.
ಬೇಗನೆ ಬಿಟ್ರು.
ಓಂ ರೂಪಿಣೇ ನಮಃ.
ಬೇಗ ಬೇಗನೆ ಬಿಟ್ರು.
ಶೂಲಕಂಠಾಯ ನಮಃ. ಓಂ ತ್ರಯಕರ್ತ್ರೇ ನಮಃ. ಓಂ ಸಾಮಘೋಷಪ್ರಿಯಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಸ್ಥೂಲತುಂಡಾಯ ನಮಃ. ಓಂ ಅಗ್ರಗಣ್ಯಾಯ ನಮಃ. ಓಂ ಬ್ರಾಹ್ಮ್ಯಾಯ ನಮಃ.
ನೋಡ್ಬೇಕಾದ್ರೆ ಉರಿತಿರಲ್ಲಪ್ಪ ದೇವ್ರೆ.
ಕಷ್ಟಪಟ್ಟು ಎಲ್ಲರೂ 500 ಮತ್ತೆ ಇಲ್ಲಿರ್ತಕ್ಕಂಥ ಒಂದ್ ಐದು ಜನ ಎಲ್ಲರೂ ಸೇರಿ ಮತ್ತೆ ಜನಗಳ ಅಭಿಪ್ರಾಯ ತಿಳ್ಕೊಂಡು ಈಗ ಫೈನಲಿಸ್ಟ್ ಮಾಡಿದ್ದಾರೆ. ಅದರಲ್ಲಿ ಮೂರು ವಿಜೇತರಿಗೆ ಇಲ್ಲಿ ಬಹುಮಾನ ಇದೆ. ಇಲ್ಲೇ ಕೂಡ ಇವಾಗೆ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Third one ರಂಗೋಲಿ ಬೆಳಗ್ಗೆವರೆಗೂ ಇರ್ಲಿ. ದೀಪಿಕಾ, ಚಂದ್ರಕಲಾ, ದೀಪಿಕಾ ಮತ್ತೆ ಚಂದ್ರಕಲಾ ಅವರು.
ಮತ್ತೆ ನಾವು ರಂಗೋಲಿ ಬೆಳಗ್ಗೆವರೆಗೂ ಇರ್ಲಿ.